ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಈ ಕಡೆ ajit ಮತ್ತು ತನ್ನ ತಾಯಿ ಸತ್ಯನನ್ನು ಸೇರಿಸ್ಕೊಂಡು bhoomiಗೋಸ್ಕರ ಅಡುಗೆಯನ್ನು ರೆಡಿ ಮಾಡಿರ್ತಾರೆ. ಎಲ್ಲ ಕಂಪ್ಲೀಟಾಗಿ ಉಷ್ಟ್ರು ಕೂಡ ಅಂತೂ ಅಮ್ಮ ಎಲ್ಲ ಅಡುಗೆ ಎಲ್ಲ ಫಿನಿಶ್ ಆಯಿತು, ಎಷ್ಟೊಂದು ಘಮ ಘಮ ಅಂತಿದೆ ನೋಡಮ್ಮ ಅಂತ ajit ತಾಯಿಗೆ ಹೇಳ್ತಾರೆ. ಸತ್ಯನೂ ಕೂಡ ಹೌದು ajit, ತುಂಬಾ ಘಮ ಘಮ ಅಂತಿದೆ ಪರಿಮಳ, ಊಟ ಮಾಡ್ಬೇಕು ಅನಿಸ್ತಾ ಇದೆ ಕಣೋ ಅಜಿತ ಅಂತ ಸತ್ಯನೂ ಕೂಡ ಹೇಳ್ತಾನೆ. ಏ ಇಬ್ಬರು ಅಸಿಸ್ಟೆಂಟ್ಗೆ ತುಂಬ ಧನ್ಯವಾದಗಳು, ನಾವು ಈಗ ನಮ್ಮ ಶ್ರೀಮತಿಯವರಿಗೆ ಈ ಒಂದು ಊಟವನ್ನು ಬಡಿಸುತ್ತೇವೆ ಎಂದು ಹೇಳುತ್ತಾನೆ. ಆವಾಗ ಸಂಗೀತ, ಆಶೀರ್ವಾದ ಪುತ್ರ, ಹೋಗಿ ನೀನು ನಿನ್ನ ಹೆಂಡತಿಗೆ ಊಟವನ್ನು ಮಾಡಿಸು ಅಂತ ಸಂಗೀತ ಕೂಡ ಮಗನಿಗೆ ಆಶೀರ್ವಾದವನ್ನು ಮಾಡ್ತಾಳೆ. ನಂತರ ajit ತಟ್ಟೆಯೊಳಗೆ ಊಟವನ್ನು ಹಾಕ್ಕೊಂಡು ತನ್ನ ಹೆಂಡತಿಗೆ ಊಟವನ್ನು ಮಾಡಿಸ್ಲಿಕ್ಕೆ ಹೋಗ್ಬೇಕಂತ ಹಾಕೋತಾನೆ. ಮತ್ತು ನನಗೆ ಅಸಿಸ್ಟೆಂಟಾಗಿ ಸಹಾಯ ಮಾಡಿದಂಥ ನಿಮ್ಮಿಬ್ಬರಿಗೂ ತುಂಬ ಧನ್ಯವಾದಗಳು ಅಂತ ಧನ್ಯವಾದಗಳನ್ನು ತಿಳಿಸ್ತಾನೆ. ಆಯಿತು ಹೋಗೋ ಮಗನೇ, ಅಮ್ಮ ಒಂದು ಮೊಳ ಹೂ ಸಿಗ್ಬೋದಾ ಅಂತ ಕೇಳ್ತಾನೆ. ಆವಾಗ ಸಂಗೀತ ಅವರು ಹಾಂ ಇದೇ ಮಗನೇ, ನಾನು ತೊಗೊಂಡು ಬರ್ತೀನಿ ನಡಿಯು ಅಂತ ಕಳಿಸ್ತಾರೆ. ಈ ಕಡೆ ಸತ್ಯ ನೋಡಿದರೆ ರೂಮಲ್ಲಿ ಆಕೆಗೋಸ್ಕರ ಊಟವನ್ನು ಮಾಡಿಸ್ಲಿಕ್ಕೋಸ್ಕರ ಟೇಬಲ್, ನೀರು ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ajit ಊಟವನ್ನು ತೆಗೆದುಕೊಂಡು ಬಂದು, bhoomi ಇವಾಗ ನಾವು ನಿಮಗೆ ಊಟವನ್ನು ಮಾಡಿಸ್ತೀವಿ ಅಂತ ಹೇಳಿದಾಗ ಇವರ ವರ್ತನೆ, ಇವರ ಮಾತಿನ ಶೈಲಿಯನ್ನು ನೋಡಿ ಪಾಪ bhoomi ಅಲ್ಲೇ ನಸು ನಗುತ್ತಾ ಇದ್ದಾಳೆ. ಆಕೆ ಎಷ್ಟೋ ದುಃಖ ಇದ್ದರೂ ಆಕೆಯ ದುಃಖವನ್ನು ಮರೆಸ್ಬೇಕಂತ ಈ ajit ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದ ಅದು ಸಕ್ಸಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಖುಷಿಯಿಂದ ಆಕೆಗೆ ಊಟ ಮಾಡಿಸ್ಬೇಕಂತ ತಯಾರಿಯಲ್ಲಿರ್ತಾರೆ. ಸಂಗೀತ ಕೂಡ ajit ಹೇಳಿದ್ನಂತ ಹೂವನ್ನು ಕೂಡ ತೆಗೆದುಕೊಂಡು ಬಂದಿರ್ತಾಳೆ. ನಾ ಎಲ್ಲ ಊಟ ಮಾಡಿಸ್ತೀನಿ ಅಂದರೆ ಇಲ್ಲ, ನಾವೇ ಮಾಡಿಸ್ತೀವಿ, ಮಹಾರಾಣಿಯವರಿಗೆ ಬಹುಪರಾಕ್, ಮಹಾರಾಣಿಯವರಿಗೆ ಬಹುಪರಾಕ್, ಊಟ ಸಾಗಲಿ, ಊಟ ಮಾಡಲಿ ಅಂತ ಇಬ್ಬರು ಕೂಡ ಜಯಂಕಾರವನ್ನು ಹಾಕ್ತಾರೆ. ajit bhoomiಗೆ ಊಟವನ್ನು ಮಾಡಿಸ್ತಾ ಇರ್ತಾನೆ. ಆವಾಗ ಸಂಗೀತ, ಸತ್ಯ ನಾವು ಇಲ್ಲಿ ಇರೋದು ಬೇಡ ಬಾರೋ, ಅವ್ರ ಗಂಡ ಹೆಂಡತಿ ಊಟ ಮಾಡ್ತಾರೆ ಮಾತಾಡ್ತಾರೆ ಬಾರೋ ಅಂತ ಸಂಗೀತನ ಕರ್ಕೊ ಸಂಗೀತ ಸತ್ಯನಿಗೆ ಹೇಳಿಬಿಟ್ಟು ಸತ್ಯನನ್ನು ಕರೆದುಕೊಂಡು ರೂಮಿಂದ ಹೊರಗೆ ಹೋಗ್ತಾಳೆ. ಈ ಕಡೆ ajit bhoomiಗೆ ಊಟವನ್ನು ಮಾಡಿಸ್ತಾನೆ. ನಂತರ ಹೊರಗಡೆ ಸೇರಿದಂತಹ ajit ಮತ್ತು ಸತ್ಯ ಸತ್ಯ ajitಗೆ ಕೇಳ್ತಾನೆ, bhoomi ಸ್ವಲ್ಪ ಕವರ್ ಆಗಿದ್ದಾಳಲ್ಲೋ ಅಜಿತ, ಮಾತಾಡ್ತಾ ಇದ್ದಾಳೆ, ಸರಿಯಾಗಿ ಊಟ ಮಾಡ್ತಾ ಇದ್ದಾಳಲ್ಲವ ಅಂತ ಕೇಳಿದಾಗ ಆಗ ajit, ಇಲ್ಲ ಸತ್ಯನ ಊಟ ಮಾಡ್ತಾ ಇದ್ದಾಳೆ, ಸ್ವಲ್ಪ ಕವರ್ ಆಗಿದ್ದಾಳೆ ಅಂತ ಹೇಳ್ತಾನೆ. ಆವಾಗ ಸತ್ಯ, ಅಲ್ಲ ಕಣೋ, ನಿನ್ನಲ್ಲಿ ಏನೋ ಬದಲಾವಣೆ ಕಾಣ್ತಾ ಇದೆ, ಏನೋ ನಿನ್ನ ವರ್ತನೆಯಲ್ಲಿ ಅಂತ ಸತ್ಯ ಹೇಳಿದಾಗ, ಏನೂ ಬದಲಾವಣೆ ಏನೂ ಇಲ್ಲ, ಮಾನವೀಯತೆ ಮಾನವೀಯತೆಯಿಂದ ನಾನು ಆ ರೀತಿ ನಡ್ಕೊಳ್ತಾ ಇದ್ದೀನಿ ಅಂತ ಸತ್ಯ ಹೇಳಿದಾಗ, ಇಲ್ಲ ಕಣೋ, bhoomi ಮೇಲೆ ನಿನಗೆ ಅದು ಆಗಿದೆ ಅಂತ ಸತ್ಯ ಹೇಳಿದಾಗ, ಅದು ಅಂದರೆ ಏನು ಅಂತ ajit ಅವ್ರು ಕೇಳ್ತಾರೆ. ಅದು ಅಂದರೆ ಪ್ರೀತಿಯಾಗಿದೆ. ಇಲ್ಲ, ನನ್ನ ಹೃದಯದಲ್ಲಿ ಸಾಹಿತ್ಯಗೆ ಮಾತ್ರ ಜಾಗ ಇದೆ ಕಣೋ, ಆ ಹೃದಯ ಮಂದಿರದಲ್ಲಿ ಆಕೆಗೆ ಮಾತ್ರ ಜಾಗ ಇರೋದು, ಉಳಿದವ್ರಿಗೆ ಅಲ್ಲಿ ಅವಕಾಶವಿಲ್ಲ ಅಂತ ajit ಹೇಳಿಬಿಟ್ಟು ಈ ಕಡೆ bhoomi ಕಡೆ ಬರ್ತಾನೆ. ಬಂದುಬಿಟ್ಟು bhoomiಗೆ ಜ್ವರ ಇದೇನಾ ಕಡಿಮೆ ಆಗಿದೆನಾ ಅಂತ ಚೆಕ್ ಮಾಡ್ತಾನೆ. ಚೆಕ್ ಮಾಡಿದ ನಂತರ ಇಲ್ಲ bhoomi, ನೀನು ಹುಷಾರಾಗಿದೆಯಾ, ಆರಾಮಿದೆಯಾ ಅಂತ ಹೇಳೋ ಅಷ್ಟರಲ್ಲಿ ಸಂಗೀತ ರೂಮಿಗೆ ಬಂದುಬಿಟ್ಟು, ಹೇಗಿದೆಯಮ್ಮ, ಚೆನ್ನಾಗಿದೆಯಾ, ನಿನಗೆ ಇಂಥ ಅಜಿತ್ನಂಥ ಗಂಡ ಸಿಕ್ಕಿರೋದು ನಿನ್ನ ಪುಣ್ಯ ಕಣಮ್ಮ ಅಂತ ಹೇಳ್ತಾರೆ. ತಗೋ bhoomi ನೀರನ್ನು ಕುಡಿ ಅಂತ ಪಾಪ ಸಂಗೀತ ನೀರನ್ನು ಕುಡಿಸಿ ಆಕೆಗೆ, ಅಲ್ಲಮ್ಮ ಎಲ್ಲರೂ ಕೂಡ ನಿನಗೆ ವಿರೋಧವಾಗಿದ್ದರೂ ಕೂಡ ajit ನಿನ್ನೊಂದಿಗಿದ್ದಾನ, ನೀನು ಹೆಮ್ಮೆ ಪಡಬೇಕಮ್ಮ, ನೀನು ಲಕ್ಕಿಯಮ್ಮ ಅಂತ ಹೇಳ್ತಾಳೆ ಸಂಗೀತ. ಆದ್ರೆ ಏನು ಅಶ್ವಿನಿ ವರ್ತನೆ ಅಜಿತ್ನಲ್ಲಿ ಅನುಮಾನವನ್ನು ಹುಟ್ಟಿಸಿರುತ್ತೆ. ಹೀಗಾಗಿ ajit ಪೊಲೀಸ್ರವ್ರಿಗೆ ಕಾಲ್ ಮಾಡಿಬಿಟ್ಟು ಕಾನ್ಸ್ಟೇಬಲ್ಗೆ, ಆ ಅಶ್ವಿನಿ ಅವ್ರ ಹಾಸ್ಪಿಟ್ಲಲ್ಲಿ ಅವರು ನರ್ಸಾಗಿ ವರ್ಕ್ ಮಾಡ್ತಾ ಇದ್ದಾರೆ ಗ್ರೀನ್ ಹಾಸ್ಪಿಟ್ಲು, ಅಲ್ಲಿ ಹೋಗಿ ನೀನು ವಿಚಾರ ಮಾಡು, ಅವ್ರ ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳಿದುಕೊಂಡು ಬಾ ಅಂತ ajit ಕಾನ್ಸ್ಟೇಬಲ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾನೆ. ಅದಕ್ಕೆ ಅವರು ತಯಾರಿಯಲ್ಲಿ ಇರ್ತಾರೆ ಕಾನ್ಸ್ಟೇಬಲ್ ಅವರು. ಈ ಕಡೆ ನಮ್ಮ ಸಂಗೀತ ಶ್ರವಣ್ ಬಂದಿರೋದಿಲ್ಲ. ಶ್ರವಣ್ ಇವತ್ತು ಸಾಯಂಕಾಲ ದೇವಸ್ಥಾನದಲ್ಲಿ ಪೂಜೆ ಇದೆ, ನೀನು ಅಲ್ಲಿಗೆ ಸೀದಾ ಬಂದ್ಬಿಡೋ ಶ್ರವಣ ಅಂತ ಶ್ರವಣ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಆ ಪೂಜೆ ವಿಚಾರವನ್ನು ತಿಳಿಸ್ತಾರೆ. ಅಲ್ಲಿಗೆ ಬರಲಿಕ್ಕೆ ಅವ್ರಿಗೆ ಶ್ರವಣ್ ಅವ್ರಿಗೆ ಹೇಳ್ತಾರೆ. bhoomiಗೆ, bhoomi ನೀನು ಏನು ಮಾಡಬೇಡಮ್ಮ, ಸ್ವಲ್ಪ ರಂಗೋಲಿ ಹಾಕ್ಬಿಡಮ್ಮ ನೀನು ಅಂತಾರೆ. bhoomi ಒಲ್ಲೆ ಅಂದರೂ ಕೂಡ ಒತ್ತಾಯ ಮಾಡಿ ಸಂಗೀತ ಅವರು bhoomiಯನ್ನು ರಂಗೋಲಿ ಹಾಕಲಿಕ್ಕೆ ಹಚ್ಚಿರ್ತಾರೆ. bhoomi ಸುಂದರವಾಗಿರುವಂಥ ರಂಗೋಲಿಯನ್ನು ನೋಡಿ ಖುಷಿ ಪಡ್ತಾ ಇರ್ತಾಳೆ. ಪಾಪ ಅಷ್ಟು ನಾಲ್ಕು ದಿನದಿಂದ ನಗದೇ ಇರುವಂಥ ಆಕೆ ನಗುತ್ತಾ ಒಬ್ಬ ರಂಗೋಲಿಯನ್ನು ನೋಡಿ ಖುಷಿ ಪಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಬಂದಂಥ ಅಂಜನಾ ಆ ಒಂದು ರಂಗೋಲಿಗೆ ನೀರನ್ನು ಸುರಿಬಿಟ್ಟು ನಗುತ್ತಾ ನಿಂತಿರ್ತಾಳೆ. ಪಾಪ bhoomi ತುಂಬಾ ನೋವು ಮಾಡ್ಕೋತಾಳೆ, ಏನು ಅನ್ನೋಕ್ಕೂ ಆಕೆ ಹತ್ರ ಅವಕಾಶವಿಲ್ಲದೆ ಸುಮ್ಮನೆ ನಿಂತಿರ್ತಾಳೆ. ಪಾಪ ಚೆನ್ನಾಗಿರೋ ರಂಗೋಲಿ, ಆದರೆ ಆಕೆ ಸೀರೆ ರಂಗೋಲಿ ಕೂಡ ಎಲ್ಲ ಅಳಿಸೋಗ್ಬಿಡುತ್ತೆ, ಸೀರೆ ಎಲ್ಲ ತೊಯ್ದು ಬಿಡುತ್ತೆ. ತುಂಬಾ ಅಳ್ತಾ ಕಣ್ಣೀರು ಹಾಕ್ತಾ ನಿಂತಿರ್ತಾಳೆ. ಅಲ್ಲ ಅಜ್ಜಿ ನಿನಗೆ ದೇವ ಅಡುಗೆ ಮನೆಗೆ ಅಷ್ಟೇ ಹೋಗಬೇಡ ಅಂದಿಲ್ಲ, ನೀನು ಯಾವುದೇ ಕೆಲಸ ಮಾಡಬೇಡ ಅಂದಾಳೆ, ನೀನು ಯಾಕೆ ಮಾಡಿದೆ ಇದನ್ನು ಕೆಲಸ ಅಂತ ಅಂಜನಾ ಬೈತಾಳ bhoomiಗೆ. ಆವಾಗ ಆ ಕೆಲಸದವಳು ಕೂಡ ನೀ ಹಂಗೆ ಮಾಡಬಾರ್ದಾಗಿತ್ತಮ್ಮ bhoomiಗೆ ಅಂತ ಅವಳು ಹೇಳ್ತಾಳೆ. ಅವಳಿಗೂ ಕೂಡ ಈ ಅಂಜನಾ ರೇಗ್ತಾಳೆ. ಆವಾಗ ಅಜ್ಜಿ ಹಂಗೆ ಮಾತಾಡಬಾರ್ದಮ್ಮ ದೊಡ್ಡವ್ರಿಗೆ ಅಂತ ಆಕೆನೂ ಕೂಡ ಹೇಳ್ತಾಳೆ. ಈ ಕಡೆ ಅಂಜನಾ bhoomiಗೆ, ನಿನಗೆ ಎಷ್ಟು ಹೇಳಬೇಕು, ನಿಂಗೆ ಅಜ್ಜಿ ಏನು ಮಾಡಬೇಡ, ನೀ ಏನು ಮುಟ್ಬೇಡ ಅಂದರೂ ಕೂಡ ನೀನು ಏಕೆ ರಂಗೋಲಿ ಹಾಕಿದೆ, ನೀನು ನೀ ಮಾಡೋದು ಸರಿನಾ ಅಂತ ಪಾಪ ಸಿಕ್ಕಾಪಟ್ಟೆ ಬೈತಾಳೆ. ಆಗ ಸಂಗೀತ ಅವರು, ಅಂಜನಾ ನಿಂದು ಎಷ್ಟಿದೆ ಅಷ್ಟು ಮಾಡು, ನೀನು ಯಾಕೆ ಅವಳಿಗೆ ಅನ್ನೋದು bhoomiಗೆ, ನಾನು ಅವಳು ಒಲ್ಲೆ ಒಲ್ಲೆ ಅಂದರೂ ಕೂಡ ಆಕೆಗೆ ರಂಗೋಲಿ ಹಾಕಕ್ಕೆ ಹೇಳಿದ್ದು ನಾನು ಅಂತ ಸಂಗೀತ ಅವರು ಅಂಜನಾನ ದಬಾಯಿಸ್ತಾರೆ. ಪಾಪ ನೋವಿಂದ bhoomi ಒಳಗಡೆ ಹೋಗ್ತಾ ಇರ್ತಾಳೆ. ಅವಳನ್ನು ಕ ವಾಪಸ್ ಕರೆದುಕೊಂಡು ನಮ್ಮ ajit ಸಾಹೇಬರು ಬರ್ತಾರೆ. ಬಾ ಬೇಡ ಸಾಹೇಬ್ರೆ, ನಾವು ಒಲ್ಲೆ ಅಂತ bhoomi ಹೇಳಿದರು ಕೂಡ ಬಾ bhoomi ನೀನು ಅಂತ ಆಕೆಯನ್ನು ಕರೆದುಕೊಂಡು ಬಂದು ರಂಗೋಲಿ ಹಾಕಕ್ಕೆ ಹಚ್ತಾರೆ. ಆವಾಗ ಸಂಗೀತನೂ ಕೂಡ ನೀನು ತಲೆ ಕೆಡಿಸ್ಕೊಬೇಡಮ್ಮ, ಅವಳು ಹಾಗೆ ಅಂಜನಾ ಅಂತ ಅವಳಿಗೆ ಬುದ್ಧಿ ಮತ್ತು ಸಮಾಧಾನ ಹೇಳ್ತಾರೆ. ಬಾ bhoomi, ನೀನು ರಂಗೋಲಿ ಹಾಕು, ನಾನು ಅದಕ್ಕೆ ಬಣ್ಣವನ್ನು ತುಂಬ್ತೀನಿ ಅಂತ ajit bhoomiಯನ್ನು ಕರೆದುಕೊಂಡು ಆ ಒಂದು ರಂಗೋಲಿ ಹಾಕಕ್ಕೆ ಕೂಡ್ತಾನೆ. ಪಾಪ ಅವನು ಆಕೆಯನ್ನು ಹೇಗಾದರೂ ಈ ಒಂದು ನೋವಿಂದ ಹೊರಗೆ ತರಬೇಕಂದು ಎಷ್ಟೆಲ್ಲ ಓಡಾಡ್ತಾನೆ. ಆಕೆಯನ್ನು ಖುಷಿ ಪಡ್ಸೋಕೆ ಅವನು ತುಂಬಾ ಶ್ರಮ ಪಡ್ತಾ ಇದ್ದಾನೆ. bhoomi ಕಡಲಿ ರಂಗೋಲಿ ಹಾಕಕ್ಕೆ ajit ಅನ್ನೋದಕ್ಕೆ ಬಣ್ಣವನ್ನು ತುಂಬ್ತಾನೆ. ಮ ಹಬ್ಬ ಅಲ್ವಾ, ಅವತ್ತು ಎಣ್ಣೆ ಸ್ನಾನ ಮಾಡಬೇಕಾಗತ್ತೆ. ಸಂಗೀತ ಅವ್ರ ಹಸ್ಬೆಂಡ್ಗೆ ಬಣ್ಣ ಎಣ್ಣೆನ ಹಚ್ತಾ ಇರ್ತಾಳೆ. ajitಗೆ ದಿ ಅಜ್ಜಿ ಅಂಜನಾ ಎಲ್ಲಿದ್ದಾಳೆ ದೇವಿ, ಎಣ್ಣೆ ajitಗೆ ಎಣ್ಣೆ ಹಚ್ತಾಳ ಅಂತ ಅಜ್ಜಿ ಹೇಳಿದಾಗ ನಮ್ಮ ajit ಸಾಹೇಬರು ನೋ ಫಿಯರ್ ಅಜ್ಜಿ, ಮೈ ಚಿನಿ is there ಅಜ್ಜಿ, ನನ್ನ bhoomi ಹಚ್ತಾಳೆ ನನಗೆ ಎಣ್ಣೆನ ಅಂತ ಹೋಗಿ bhoomiಯನ್ನು ಕರೀತಾರೆ. ಆದರೆ bhoomi ಒಪ್ಪಂಗಿಲ್ಲ. ಆದರೂ ಕೂಡ ಒತ್ತಾಯ ಮಾಡಿ ajit bhoomiಯನ್ನು ಕರೆದುಕೊಂಡು ಬಂದು ತನಗೆ ತಲೆಗೆ ಎಣ್ಣೆಯನ್ನು ಹಚ್ಚಬೇಕಂತ ಕೇಳ್ತಾನೆ. ಪಾಪ bhoomi ಅವರ ajit ಅವರ ಪ್ರೀತಿಗೆ ಸೋತು ಬಂದು ಆಕೆ ajitಗೆ ಎಣ್ಣೆಯನ್ನು ಉಣಿಸ್ತಾರೆ. ಹಬ್ಬದ ಯುಗಾದಿ ಹಬ್ಬದ ಸೆಲೆಬ್ರೇಷನ್ಗಾಗಿ ಅವರಿಗೆ ಎಣ್ಣೆವನ್ನು ಎಣ್ಣೆಯನ್ನು ಉಣಿಸ್ತಾರೆ. ಈ ಕಡೆ bhoomiಗೂ ಕೂಡ ajit ಸಹಾಯ ಮಾಡ್ತಾನೆ. ಆಕೆಯನ್ನು ಕೂಡ ತಲೆ ಸ್ನಾನ ಮಾಡಿರ್ತಾಳೆ. ಆಕೆಯ ಆರೈಕೆಯನ್ನು ಕೂಡ ajit ಮಾಡ್ತಾನೆ. ಮನೆಯಲ್ಲಿ ಪೂಜೆಯನ್ನು ಹಮ್ಮಿಕೊಂಡಿರ್ತಾರೆ. ಆ ಪೂಜೆಗೆ ಹೋಗ್ತಾರೆ, ಎಲ್ಲರೂ ಕೂಡ ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ಈ ಕಡೆ ಸಂಗೀತ ಮತ್ತು ಅವ್ರ ಹಸ್ಬೆಂಡ್ ದೇವರಿಗೆ ಆರತಿಯನ್ನು ಬೆಳಗ್ತಾರೆ. ಅವರು ಬಂದಂಥ ಗುರುಜಿ ಕೂಡ ajit ಮತ್ತು bhoomiಗೆ ಹರಿಸ್ತಾರೆ. bhoomi ಅಮ್ಮ ನೀನು ಬಂದ ಮೇಲೆ ಬಂದಿರೋ ಕಳಂಕ ದೂರ ಆಗಲಿ ಅಂತ ಹೇಳ್ತಾರೆ. ಮುಂದೇನಾಗುತ್ತೆ ನಾಳೆ ನೋಡೋಣ.